ಉಡುಪಿ ಶ್ರೀ ಕೃಷ್ಣ ಮಠ ಪರ್ಯಾಯ ಪುತ್ತಿಗೆ ಮಠ ಹಾಗೂ ಉಡುಪಿ ಜಿಲ್ಲಾ ಗ್ಯಾರೇಜ್ ಮಾಲಕರ ಸಂಘದ ಜಂಟಿ ಆಶ್ರಯದಲ್ಲಿ ಉಡುಪಿ ಜಿಲ್ಲಾ ಚೆಸ್ ಅಸೋಸಿಯೇಷನ್ನ ಸಹಭಾಗಿತ್ವದಲ್ಲಿ ಅಂತರ್ಜಿಲ್ಲಾ ಮಟ್ಟದ ಚೆಸ್ ಪಂದ್ಯಾಕೂಟವನ್ನು ಇದೇ ಏಪ್ರಿಲ್ 29ರಂದು ಉಡುಪಿ ಶ್ರೀ ಕೃಷ್ಣ ಮಠದ ಮಧ್ವಾಂಗಣದಲ್ಲಿ ಆಯೋಜಿಸಲಾಗಿದೆ ಎಂದು ಉಡುಪಿ ಜಿಲ್ಲಾ ಗ್ಯಾರೇಜ್ ಮಾಲಕರ ಸಂಘದ ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್ ಮಣಿಪಾಲ್ ತಿಳಿಸಿದ್ದಾರೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಈ ಪಂದ್ಯಾಕೂಟವು 7, 9, 11, 13 ಹಾಗೂ 16 ವರ್ಷದ ವಯೋಮಿತಿ ವಿಭಾಗಗಳಲ್ಲಿ ಮತ್ತು ಮುಕ್ತ ವಿಭಾಗದಲ್ಲಿ ನಡೆಯಲಿದೆ. ಸ್ಪರ್ಧೆಯಲ್ಲಿ ಭಾಗವಹಿಸಲು ಇಚ್ಛಿಸುವವರು ಏಪ್ರಿಲ್ 27ರ ಒಳಗೆ ನೋಂದಣಿ ಮಾಡಬೇಕು. ಮುಕ್ತ ವಿಭಾಗದಲ್ಲಿ ಪ್ರಥಮ 15 ಸ್ಥಾನಗಳಿಗೆ ಬಹುಮಾನಗಳನ್ನು ನೀಡಲಾಗುತ್ತಿದ್ದು, ಪ್ರಥಮ 5,000, ದ್ವಿತೀಯ 3,000, ತೃತೀಯ 2,000 ರೂಪಾಯಿ, 4ರಿಂದ 10ನೇ ಸ್ಥಾನದವರೆಗೆ ತಲಾ 1,000 ರೂಪಾಯಿ ನಗದು ಪ್ರಮಾಣ ಪತ್ರ, ಟ್ರೋಫಿ ನೀಡಲಾಗುತ್ತದೆ. 11ರಿಂದ 15ನೇ ಸ್ಥಾನದವರೆಗೆ ಟ್ರೋಫಿ ಪ್ರಮಾಣ ಪತ್ರ ನೀಡಲಾಗುತ್ತದೆ. ವಯೋಮಿತಿ ವಿಭಾಗಗಳಲ್ಲಿ ಹುಡುಗರಿಗೆ ಪ್ರಥಮ 10 ಸ್ಥಾನಗಳಿಗೆ ಟ್ರೋಫಿ ಮತ್ತು ಪ್ರಮಾಣ ಪತ್ರ, ಹುಡುಗಿಯರಿಗೆ ಪ್ರಥಮ 7 ಸ್ಥಾನಗಳಿಗೆ ಟ್ರೋಫಿ ಮತ್ತು ಪ್ರಮಾಣ ಪತ್ರ ನೀಡಲಾಗುತ್ತದೆ. ಇಬ್ಬರು ಹಿರಿಯ ಆಟಗಾರರಿಗೆ ವಿಶೇಷ ಬಹುಮಾನ ನೀಡಲಾಗುತ್ತದೆ ಎಂದರು. ಪಂದ್ಯಾಕೂಟವನ್ನ ಪರ್ಯಾಯ ಪುತ್ತಿಗೆ ಮಠದ ಸುಗುಣೇಂದ್ರ ತೀರ್ಥ ಶ್ರೀಪಾದರು ಉದ್ಘಾಟಿಸಲಿದ್ದಾರೆ. ಉಡುಪಿ ಶಾಸಕ ಯಶ್ಪಾಲ್ ಸುವರ್ಣ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದ್ದಾರೆ.
ಉಡುಪಿ ಇದರ ಆಶ್ರಯದಲ್ಲಿ ಮತ್ತು Udupi district chess association Udupi ಇವರ ಸಹಭಾಗಿತ್ವದಲ್ಲಿ ಅಂತರ್ಜಿಲ್ಲಾ ಮಟ್ಟದ ಚೆಸ್ ಪಂದ್ಯಕೂಟವನ್ನು ಉಡುಪಿ ಶ್ರೀಕೃಷ್ಣ ಮಠದ ರಾಜಾಂಗಣದ ಮಧ್ವಾಂಗಣದಲ್ಲಿ ಮಂಗಳವಾರ ದಿನಾಂಕ 29/2025ರಂದು ಬೆಳಿಗ್ಗೆ 8:30ರಿಂದ ಸಾಯಂಕಾಲ 5 ಗಂಟೆಯವರೆಗೆ ಆಯೋಜಿಸಲಾಗಿದೆ. ಈ ಪಂದ್ಯಕೂಟದ ರೂಪುರೇಷೆಗಳು ಹಾಗೆ ನಿಯಮ ನಿಬಂಧನೆಗಳು ಈ ಕೆಳಗಿನಲ್ಲಿವೆ. ಮೊದಲನೇದಾಗಿ ಪಂದ್ಯಕೂಟವು ಕೆಟಗರಿಯಲ್ಲಿ ವಯೋಮಿತಿ ವಿಭಾಗದಲ್ಲಿ ಅಂಡರ್ 7, ಅಂಡರ್ 9, ಅಂಡರ್ 11, ಅಂಡರ್ 13 ಹಾಗೂ ಅಂಡರ್ 16 ಹಾಗೂ ಮುಕ್ತ ವಿಭಾಗದಲ್ಲಿ ನಡೆಯಲಿದೆ. ಮೊದಲು ನಾವು ಅಂಡರ್ 15 ಅದನ್ನು ಗಮನಿಸಬೇಕಾಗ್ತದೆ. ಅಂಡರ್ 15 ಆಗಿ ನಾವು ಈಗ ಪ್ರಚಾರ ಮಾಡಿದ್ದು, ಆದರೆ 10th ಆದ ಕೆಲವು ಮಕ್ಕಳಿಗೆ ಅಂಡರ್ 15ನಲ್ಲಿ ಭಾಗವಹಿಸಲಿಕ್ಕೆ ಆಗುವುದಿಲ್ಲ. ಆದ್ದರಿಂದ ಇದನ್ನು ಅಂಡರ್ 16ಗೆ ನಾವು ಬದಲಾಯಿಸಿಕೊಂಡು ಈ ಟೂರ್ನಮೆಂಟನ್ನು ಮಾಡ್ತಿದ್ದೇವೆ. ಕೆಟಗರಿಯಲ್ಲಿ ವಯೋಮಿತಿ ವಿಭಾಗದಲ್ಲಿ ಪಂದ್ಯ ಶುಲ್ಕ ಫೀಸ್ 500 ರೂಪಾಯಿ ಪ್ರತಿ ಸ್ಪರ್ಧಿಗೆ ಹಾಗೂ ಮುಕ್ತ ವಿಭಾಗದಲ್ಲಿ ಓಪನ್ ಕ್ಯಾಟಗರಿಯಲ್ಲಿ 700 ರೂಪಾಯಿಯನ್ನು ನಿಗದಿಪಡಿಸಿದ್ದೇವೆ.